ನಮಸ್ಕಾರ ವೀಕ್ಷಕರೇ. ನಿನ್ನೆ ಮಾತಾಡುವಾಗ ದೇಶ ಒಂದು ವಿಶೇಷ ಸಮರಕ್ಕೆ ಸಜ್ಜಾಗಿದೆ ಅಂತ ಮಾತಾಡಿದ್ವಿ. ಇವತ್ತು ಸಡನ್ ಆಗಿ ಒಂದು ಸುದ್ದಿ ಬಂದ ಹಿನ್ನೆಲೆಯಲ್ಲಿ ಲೈವ್ ಬಂದಿದ್ದೀನಿ. ನಾನು ವಿಮಲಾ ಕೆ ಎಸ್, ಇದು Janashakthi Media. ಬಹುಶಃ ಇದೊಂದು ದೇಶ ಡೆಮೋಕ್ರಸಿಯ ಮದರ್ ಅಂತ ನಾವು ಕರ್ಕೋತೀವಿ. ಅತ್ಯಂತ ದೊಡ್ಡ ಮಟ್ಟದ ಪ್ರಜಾಪ್ರಭುತ್ವದ ಹಕ್ಕುಗಳನ್ನ ಜನ ಅನುಭವಿಸ್ತಾರೆ ಅಥವಾ ಪ್ರಜಾಪ್ರಭುತ್ವದ ಹಕ್ಕುಗಳು ಇದಾವೆ ಜನಕ್ಕೆ ಅಂತ ಹೇಳುವಂತಹ ಒಂದು ಅತ್ಯುನ್ನತವಾದ ಸಂವಿಧಾನವನ್ನ ಇಟ್ಕೊಂಡು ನಾವು ಬದುಕ್ತಾ ಇರೋ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಜನರ ಹಕ್ಕುಗಳನ್ನ ದಮನ ಮಾಡುವಂತಹ ಹಲವಾರು ಘಟನೆಗಳು ನಡೀತಾ ಇದ್ವು. ಅಂಥದ್ರಲ್ಲಿ ಒಂದು ಆ ಮುಷ್ಕರ ಮಾಡೋ ಹಕ್ಕಿಲ್ಲ, ಪ್ರತಿಭಟನೆ ಮಾಡೋ ಹಕ್ಕಿಲ್ಲ ಅನ್ನುವ ರೀತಿಯ ಕೆಲವು ನಿಬಂಧನೆಗಳು, ನಿರ್ಬಂಧಗಳು ನಡೀತಾ ಇತ್ತು. ನಾಳೆ ಫೆಬ್ರವರಿ ಹನ್ನೆರಡು ರಾಷ್ಟ್ರೀಯ ಮುಷ್ಕರಕ್ಕೆ ಕಾರ್ಮಿಕ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳ ಕರೆ ಇದೆ. ಆ ಮುಷ್ಕರದ ಪ್ರಚಾರವನ್ನ ನಾವು ಮಾಡ್ತೀವಿ, ಅದಕ್ಕಾಗಿ ತಮ್ಮ ಅನುಮತಿ ಬೇಕು ಅಂತ ಕೇಳಿದಾಗ ಬೆಂಗಳೂರಿನ ಒಂದು ವಿಭಾಗದಲ್ಲಿ ಪೊಲೀಸರು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಕರ್ನಾಟಕದ ಅಥವಾ ದೇಶದ ಒಂದು ದೊಡ್ಡ ಕಾರ್ಮಿಕ ಸಂಘಟನೆಯಾದಂತಹ ಸಿ I T U Bengaluru ನಗರದ ಆ ವಿಭಾಗದ ಪೊಲೀಸರ ಈ ಕ್ರಮದ ವಿರುದ್ಧ ಹೈಕೋರ್ಟಿಗೆ ಹೋಗಿದ್ರು. ಸೊ ಹೈಕೋರ್ಟ್ ಅಲ್ಲಿ ಇವತ್ತು ಕೇಸ್ ಬಂದಾಗ ಏನಾಯ್ತು ಅಂತ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಾಗಿ ನನಗೂ ಕುತೂಹಲ ಇದೆ, ನಿಮ್ಗೂ ಕುತೂಹಲ ಇದೆ ಅಂತ ಅನ್ಕೋತೀನಿ. ಆ ಕಾರಣಕ್ಕಾಗಿ ನಾನೀಗ ಲೈವ್ ಬಂದಿರೋದು. ನಮ್ ಜೊತೆಗೆ ಸೆಂಟರ್ ಆಫ್ ಇಂಡಿಯನ್ ಟ್ರೇಡ್ ಯೂನಿಯನ್ನ ನಾಯಕರಾದಂತಹ ಪ್ರತಾಪ್ ಸಿಂಹ ಅವರಿದ್ದಾರೆ. ಪ್ರತಾಪ್ ಸಿಂಹ ಅವರೇ, ನಮಸ್ಕಾರ. ಪ್ರತಾಪ್, ನನ್ ಮಾತು ಕೇಳ್ತಾ ಇದೀಯಾ? ಆ ಪ್ರತಾಪ್ ಸಿಂಹ ಅವರು ಸ್ವಲ್ಪ ಲೈನಿಂದ ಆಚೆ ಇದ್ದಾರೆ ಅಂತ ಅನ್ಸುತ್ತೆ. ಆ ಅವರಿಗೆ ಆ ಅಂದ್ರೆ ಕಾರ್ಮಿಕ ಸಂಘಟನೆಗಳು ಒಟ್ಟು ಜನಹಿತವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹಲವಾರು ಜನಪರವಾದಂತಹ ಅಂಶಗಳನ್ನ ಇಟ್ಕೊಂಡು ಅತ್ಯಂತ ಪ್ರಮುಖವಾಗಿ ಕಾರ್ಮಿಕರು ಹಲವು ವರ್ಷಗಳ ಹೋರಾಟದ ಕಾರಣಕ್ಕಾಗಿ ಪಡೆದಂತಹ ಎಲ್ಲ ಹಕ್ಕುಗಳನ್ನ ದಮನ ಮಾಡುವಂತಹ ಒಂದು ಲೇಬರ್ ಕೋಡ್ ಅನ್ವ ಕಾರ್ಮಿಕ ಸಂಹಿತೆಗಳನ್ನ ತಂದಿದ್ದಾರೆ ಅನ್ನುವ ಕಾರಣಕ್ಕಾಗಿ, ಮತ್ತು ಅದು ಕೇವಲ ಕಾರ್ಮಿಕರನ್ನಲ್ಲ, ಇಡೀ ದೇಶದ ಒಟ್ಟು ಜನ ವಿಭಾಗದ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅನ್ನೋ ಕಾರಣಕ್ಕಾಗಿ ನಾಳೆ ಸ್ಟ್ರೈಕ್ ಇದ್ದಂಥದ್ದು. ಅದರ ಬಗ್ಗೆ ಪ್ರಚಾರ ಮಾಡೋದಕ್ಕಾಗಿ ಪರ್ಮಿಷನ್ ಅನ್ನ ಕೇಳಿದಾಗ ಕೊಟ್ಟಿಲ್ಲ ಅನ್ನುವ ಒಂದು ಅಸಮಾಧಾನ, ಅಸಂತೋಷ ಅಥವಾ ಆಕ್ರೋಶದಲ್ಲಿ ಕೋರ್ಟಿಗೆ ಹೋಗಿರೋ ಅಂತದ್ದು. ಆ ಪ್ರತಾಪ್ ಅವರೇ, ನನ್ ಮಾತು ಕೇಳ್ತಾ ಇದೀಯಾ ಈಗ?
ಹಾ, ಕೇಳಿಸ್ತದೆ ಕೇಳಿಸ್ತದೆ.
ನಿಮ್ ವಾಯ್ಸ್ ನನಗೆ ಕೇಳ್ತಾ ಇಲ್ಲ, ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ.
ಈಗ ಕೇಳಿಸ್ತಾ ಇದೆಯಾ ತಮ್ಗೆ?
ಈಗ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ತಮ್ಗೆ?
ನಿಮ್ಮ ಸ್ವರ ಕೇಳ್ತಾ ಇಲ್ಲ.
ಆಡಿಯಬಲ್ ಆಗಿದೆಯಾ ಈಗ? ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ತಮ್ಗೆ?
ಓಕೆ, ಅವರಿಗೇನೋ ತಾಂತ್ರಿಕ ತೊಂದರೆಗಳಾಗಿದ್ದಾವೆ ಅಂತ ಅನ್ಸುತ್ತೆ. ಬಹುಶಃ ಕಾರ್ಮಿಕರ ಹಕ್ಕುಗಳನ್ನ ದಮನ ಮಾಡುವಲ್ಲಿ ತಂತ್ರಜ್ಞಾನವೂ ಅಡ್ಡ ಬರ್ತದೋ ಏನೋ ಅಂತ ಆ, ಅನ್ನಿಸ್ತಾ ಇದೆ. ಸೊ ಪ್ರತಾಪ್ ಸಿಂಹ ಅವರು ಲೈನಿಗೆ ಬರುವ ತನಕ ಆ, ಒಟ್ಟು ಈ ಕಾರ್ಮಿಕ ಸಂಘಟನೆಗಳು ಅಥವಾ ಜನವಿಭಾಗಗಳು ಕೊಟ್ಟಿರುವಂತಹ ಮುಷ್ಕರದ ಕರೆ ಇದೆಯಲ್ಲ, ಇದು ಕೇವಲ ಕೆಲವು ಹಕ್ಕುಗಳನ್ನ ಮಾತ್ರ ಪಡ್ಕೊಳ್ಳೋದಕ್ಕಾಗಿ ಅಲ್ಲ. ಆ ಸೊ ಪ್ರತಾಪ್ ಅವರೇ ಮಾತಾಡ್ತೀರಾ?
ಆ ಈಗ ಕೇಳಿಸ್ತಾ ಇದೆಯಾ ನನ್ನ? ಈಗ ಕೇಳಿಸ್ತಾ ಇದೆಯಾ ನನ್ನ ಸೌಂಡ್ ತಮ್ಗೆ? ಈಗ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ತಮ್ಗೆ? ಹಲೋ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ತಮ್ಗೆ? Hello,
Okay, C I T U ಇಂದ ಆ, ಕರ್ನಾಟಕ ಹೈಕೋರ್ಟಿಗೆ ಇವತ್ತು ಕೇಸನ್ನ ಹಾಕಿದಾಗ ಕರ್ನಾಟಕ ಹೈಕೋರ್ಟು ಬಹಳ ಸ್ಪಷ್ಟವಾಗಿ ಹೇಳಿರೋಂತಹ ಒಂದು ಮಾತೇನು ಅಂತಂದ್ರೆ, ಡೆಮೊಕ್ರೆಟಿಕ್ ರೈಟ್ಸ್ ಅನ್ನ ಕರ್ಟೈಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಟ್ರೇಡ್ ಯೂನಿಯನ್ ಆಗಿ ಆ ಇಂತಹ ಒಂದು ಹಕ್ಕು ತನಗೆ ಬೇಕು, ಜನಗಳ ಮಧ್ಯದಲ್ಲಿ ಈ ಲೇಬರ್ ಕೋಡಿನ ಬಗ್ಗೆ ನಾವು ಮುಷ್ಕರ ಯಾಕೆ ಮಾಡ್ತೀವಿ ಅಂತ ಮತ್ತು ಈ ಲೇಬರ್ ಕೋಡ್ ಏನು ಅಂತನ್ನುವಂತಹ ತಿಳುವಳಿಕೆಯನ್ನ ಕೊಡೋದಕ್ಕಾಗಿ ಬೇಕು ಅಂತ ಪ್ರೇಯರ್ ಮಾಡಿದಾಗ ಹೈಕೋರ್ಟ್ ಕೇಳಿದೆ, ಯಾವ ರಾಜಾಜಿನಗರ ವಿಭಾಗದ ಎ ಸಿ ಪಿ ಅಥವಾ ಸಮ್ ಪೊಲೀಸ್ ಅಫಿಷಿಯಲ್ಸ್ ಅದನ್ನ ರಿಜೆಕ್ಟ್ ಮಾಡುವಾಗ, ಪ್ರಚಾರಕ್ಕಾಗಿ ಅವ್ರು ರಿಜೆಕ್ಟ್ ಮಾಡುವಾಗ ಕೊಟ್ಟ ಕಾರಣಗಳು, ಅವ್ರು ಕೇಳಿರುವಂತಹ ವಿಭಾಗ ಅಲ್ಲಿ ಶಿಕ್ಷಣ ಸಂಸ್ಥೆಗಳಿದಾವೆ, ಅಲ್ಲಿ ಆಸ್ಪತ್ರೆಗಳಿದಾವೆ, ಅಲ್ಲಿ ಹಿರಿಯ ನಾಯ ನಾಗ
ಆ ಈಗ ನನ್ನ ಧ್ವನಿ ತಮಗೆ ಕೇಳಿಸ್ತಾ ಇದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಇವತ್ತು ಇಡೀ ದೇಶ ಕೋಟ್ಯಾಂತರ ಜನ ನಾಳೆ ಬೀದಿಗಿಳಿದು ಸರ್ಕಾರದ ಕಾರ್ಮಿಕ ವಿರೋಧಿ, ಜನವಿರೋಧಿ ನೀತಿಯನ್ನ ಖಂಡಿಸಿ ನಾಳೆ ಒಂದು ಬೃಹತ್ ಆಂದೋಲನವನ್ನ ಮಾಡ್ತಾ ಇದೆ.
ಅನ್ನುವಂತಹ ಮಾತುಗಳನ್ನ.
ಒಂದು ಕಡೆ ಕೇಂದ್ರದ ಬಿಜೆಪಿ ಸರ್ಕಾರ ಮಾಲೀಕರಿಗೆ ಮಂಡಿ ಊರಿ ಗುಲಾಮರಾಗಿರುವಂತ ಸಂದರ್ಭದಲ್ಲಿ ವಿರೋಧ ಪಕ್ಷ ಅಂತೇಳಿ ಕಾಂಗ್ರೆಸ್ ಕೇಂದ್ರದಲ್ಲಿ ವಿರೋಧ ಮಾಡ್ತಾ ಇರುವಂತ ಸಂದರ್ಭದಲ್ಲೇನೆ ಇವತ್ತು ರಾಜ್ಯದಲ್ಲಿರ್ತಕ್ಕಂತ ಕಾಂಗ್ರೆಸ್ ಸರ್ಕಾರ ಒಂದು ನಿಜವಾದಂತ ವಿರೋಧವನ್ನ ವ್ಯಕ್ತಪಡಿಸೋ ಬದಲು ಇಲ್ಲೂ ಕೂಡ ಹಿಂಬಾಗಿಲಿನಿಂದ ಮಾಲೀಕರಿಗೆ ಅನುಕೂಲ ಮಾಡಿಕೊಡುವಂತ ರೀತಿಯ ಒಂದು ನೀತಿಯನ್ನೇ ಅನುಸರಿಸ್ತಾ ಇದೆ. ಕೇಂದ್ರ ಸರ್ಕಾರ ತಂದಿರತಕ್ಕಂತ ನಾಲ್ಕು ಕೋಡ್ಗಳಿಗೆ ರಾಜ್ಯ ನಿಯಮವನ್ನು ರೂಪಿಸ್ಬೇಕಾದ್ರೆ ಕೇಂದ್ರದ ಒಂದು ಸಂಹಿತೆಗಳಿಗೆ ಒಂದು ಮಾರಕವಾಗುವಂತಹ ಇನ್ನೊಂದಷ್ಟು ನಿಯಮಗಳನ್ನ ರಾಜ್ಯ ತಗೊಂಡ್ ಬಂದಿದೆ. ಇದನ್ನು ಕೂಡ ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳು ವಿರೋಧ ಮಾಡ್ತಾ ಇದೆ. ಈ ವಿಚಾರವನ್ನ ನಾವು ಜನರಿಗೆ ತಲುಪಿಸ್ಬೇಕು ಅಂತ ಹೊರಟಾಗ ರಾಜ್ಯ ಸರ್ಕಾರ ಒಂದು ಕಡೆ ಇವತ್ತು ಕಾರ್ಮಿಕ ಮಂತ್ರಿಗಳು ಮನ್ ಮೀಟಿಂಗ್ ಅನ್ನ ಕರೀತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ಇಡೀ ಬೆಂಗಳೂರಿನಲ್ಲಿ ಒಂದ್ ರೀತಿ ಅಘೋಷಿತವಾದಂತ ಒಂದು ತುರ್ತು ಪರಿಸ್ಥಿತಿ ಅನ್ನುವಂತ ರೀತಿಯಲ್ಲಿ ನಮ್ಮ ಬೈಕ್ ರ್ಯಾಲಿಗೆ ಅಡ್ಡ ಮಾಡ್ತಾರೆ, ಪಬ್ಲಿಕ್ ಮೀಟಿಂಗ್ ಮಾಡೋದಕ್ಕೆ ಬಿಡೋದಿಲ್ಲ, ವಿಶೇಷವಾಗಿ ಒಂದು ಆಟೋ ಮೂಲಕ ಪ್ರಚಾರ ಕೂಡ ಮಾಡ್ಲಿಕ್ಕೆ ಬಿಡೋದಿಲ್ಲ. ನಮ್ಮ ಸಿ I T ನ ರಾಜ್ಯ ನಿಯೋಗ ಪೊಲೀಸ್ ಆಯುಕ್ತರನ್ನ, ಬೆಂಗಳೂರು ಪೊಲೀಸ್ ಆಯುಕ್ತರನ್ನ ಭೇಟಿ ಮಾಡಿದಾಗ ಒಂದು ಲಜ್ಜೆಗೆಟ್ಟಂತ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಏನಂತ ಹೇಳಿದ್ರೆ, ನೀವು ಕೂಡ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಿ, ನಾವು ಅದಕ್ಕೆ ಅವಕಾಶ ಮಾಡ್ಕೊಡ್ತೀವಿ, ಆದ್ರೆ ಪ್ರತಿಭಟನೆ, ಹೋರಾಟ, ಪ್ರಚಾರ ಅಂತ ಬಂದ್ರೆ ನಾವು ನಿಮ್ಗೆ ಅವಕಾಶ ಕೊಡಲ್ಲ ಅನ್ನುವಂತ ಮಾತನ್ನ ಹೇಳಿರುವಂತದ್ದು ಬಹಳ ಖಂಡನೀಯ. ಈ ಹಿನ್ನೆಲೆಯಲ್ಲಿ ಸಿ I T U ರಾಜ್ಯ ಸಮಿತಿ ಇವತ್ತು ನಮ್ಮ ಉಚ್ಚ ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸಿ ಒಂದು ಪ್ರಜಾಸತ್ತಾತ್ಮಕವಾದಂತಹ ಹಕ್ಕು, ಒಂದು ಪ್ರಜಾಸತ್ತಾತ್ಮಕವಾದಂತ ಪ್ರಕ್ರಿಯೆಯನ್ನ ಮೊಟಕುಗೊಳಿಸ್ಲಿಕ್ಕೆ ಮಾಡಿದಂತ ಪ್ರಯತ್ನವನ್ನ ನಾವು ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ವಿ. ಇವತ್ತು ಒಂದು ತೀರ್ಪು ಬಂದಿದೆ, ಅತ್ಯಂತ ಸ್ವಾಗತಾರ್ಹವಾದಂತ ಒಂದು ತೀರ್ಪಾಗಿದೆ. ಏನು ರಾಜಾಜಿನಗರ ವಲಯದ ಎ ಸಿ ಪಿ ಅವರು ಏನು ಪ್ರಚಾರ ಮಾಡ್ಲಿಕ್ಕೂ ಕೂಡ ಒಂದು ಕುಂಟು ನೆಪವನ್ನು ಕೊಟ್ಟು ತಿರಸ್ಕಾರ ಮಾಡಿದ್ರು. ಅದಕ್ಕೆ ಹೈಕೋರ್ಟ್ ಚಾಟಿ ಬೀಸಿದೆ, ಒಂದು ಛೀಮಾರಿ ಹಾಕಿದೆ, ಕೂಡ್ಲೆ ಪರ್ಮಿಷನ್ ಕೊಡಬೇಕು ಅನ್ನುವಂತ ಆದೇಶವನ್ನು ಮಾಡಿದೆ. ನಾವು ಎಂಟು, ಒಂಬತ್ತು, ಹತ್ತು ಮೂರು ದಿವಸ ಪರ್ಮಿಷನ್ ಕೇಳಿದ್ವಿ, ಮೂರು ದಿವಸಕ್ಕೆ ನಿರಾಕರಿಸಿದ್ರು. ಅದನ್ನು ಮೀರಿ ಇವತ್ತು ಉಚ್ಚ ನ್ಯಾಯಾಲಯ ಹನ್ನೆರಡನೇ ತಾರೀಕು ಅಂದ್ರೆ ನಾಳೆ ಪೂರ್ತಿಯಾಗಿ ಅವರಿಗೆ ಪ್ರಚಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂತ ಆದೇಶ ಏನ್ ಮಾಡಿದೆ, ಇದು ಅತ್ಯಂತ ಸ್ವಾಗತಾರ್ಹವಾದಂಥದ್ದು. ಮತ್ತು ಅಷ್ಟು ಮಾತ್ರವಲ್ಲ, ಇವತ್ತು ಬೆಂಗಳೂರಿನಲ್ಲಿ ಏನು ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಪ್ರಚಾರ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಲ್ಲ ಅಂತ ಏನ್ ಹೇಳ್ತಾ ಇದ್ರು. ಇವತ್ತು ಸಿ I T U ಸಂಘಟನೆ, ಒಂದು ಕೇಂದ್ರ ಕಾರ್ಮಿಕ ಸಂಘಟನೆ, ದುಡಿಯುವ ವರ್ಗದ ಒಂದು ಪ್ರಾಣಮಿತ್ರವಾಗಿ ಒಂದು ಪ್ರಜಾಸತ್ತಾತ್ಮಕ ಹಕ್ಕನ್ನ ಎತ್ತಿಡಿಲಿಕ್ಕೆ ಇವತ್ತು ನ್ಯಾಯಾಲಯದ ನಾವು ಒಂದು ಆದೇಶ ಪಡೆದಿದ್ದೇವೆ. ನಿಜಕ್ಕೂ ಕೂಡ ರಾಜ್ಯ ಸರ್ಕಾರ ದುಡಿಯೋ ಜನರ ಪರವಾಗಿದ್ರೆ ಅವ್ರು ಈ ಆದೇಶವನ್ನು ಎತ್ತಿಡಿದು ಮುಂದಿನ ದಿನಗಳಲ್ಲಿ ಈ ರೀತಿ ಪ್ರಜಾಸತ್ತಾತ್ಮಕ ಹಕ್ಕನ್ನ ಕತ್ತಿಸ್ಕುವಂತ ಕೆಲಸವನ್ನ ನಿಲ್ಲಿಸ್ಬೇಕಾಗ್ತದೆ ಅಂತೇಳಿ ಸಿ I T U ಆಗಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಈ ಆದೇಶ ನಿಜವಾಗ್ಲೂ ಕೂಡ ಇಡೀ ಒಂದು ಕರ್ನಾಟಕ ರಾಜ್ಯಕ್ಕೂ ಕೂಡ ಹಲವಾರು ಕಡೆ, ತುಮಕೂರು ಇರ್ಬೋದು, ಮಂಗಳೂರು ಇರ್ಬೋದು, ಇಂಥ ಎಲ್ಲ ಕಡೆ ಈ ಪ್ರಕ್ರಿಯೆಯನ್ನ ಶುರು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಾಗಿ ಈ ತೀರ್ಪು ಕಾರ್ಮಿಕ ವರ್ಗಕ್ಕೆ ಅತ್ಯಂತ ಸಹಾಯಕಾರಿಯಾಗಿ ಮತ್ತು ಅತ್ಯಂತ ಸ್ವಾಗತಾರ್ಹವಾದಂತ ತೀರ್ಪು ಅಂತೇಳಿ ನಾ ಹೇಳಲಿಕ್ಕೆ ಬಯಸ್ತೇನೆ.
Thank you Pratap ಅವರೇ. ನಿಜವಾಗ್ಲೂ ಕೂಡ ಕಾರ್ಮಿಕ ವರ್ಗ ಅಥವಾ ದುಡಿಯುವ ವರ್ಗ ತನ್ನ ಹಕ್ಕುಗಳಿಗಾಗಿ ಹೋರಾಟ ಮಾಡುವಾಗ ಸರ್ಕಾರಕ್ಕೆ ಅದ್ರ ಬಗ್ಗೆ ಸಹಾನುಭೂತಿ ಇರಬೇಕು. ಸಾಂವಿಧಾನಿಕ ಕರ್ತವ್ಯ ಕೂಡ ಸರ್ಕಾರದ್ದು ಆ ಧ್ವನಿಯನ್ನ ಕೇಳಬೇಕಾಗಿರೋದು. ಎನಿವೆ, ಇಂಥದ್ದೊಂದು ಹೋರಾಟವನ್ನ ಮಾಡಿ ನ್ಯಾಯಾಲಯದಲ್ಲಿ ತಾತ್ಕಾಲಿಕ ಗೆಲುವನ್ನ ಸಾಧಿಸಿದಿರಿ. ಸೊ Janashakthi Media ಜನಪರವಾದಂತಹ ಅಂಶಗಳಿಗೆ ಹೆಚ್ಚು ಗಮನ ಕೊಡುವಂತಹ ಒಂದು ಮೀಡಿಯಾ ಆಗಿರುವ ಕಾರಕ ಕಾರಣಕ್ಕಾಗಿ ನಾವು ನಿಮ್ ಜೊತೆ ಈ ವಿಷಯವನ್ನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಟ್ಟಿದ್ದು. ತಕ್ಷಣ ಬಂದು ನಮ್ಗೆ ಮಾಹಿತಿಯನ್ನ ಕೊಟ್ಟಿದ್ದಕ್ಕೆ ನಾನು ನಿಮ್ಗೂ ಧನ್ಯವಾದಗಳನ್ನ ಹೇಳ್ತೀನಿ. ವೀಕ್ಷಿಸಿದಂತಹ ನಮ್ಮ ವೀಕ್ಷಕರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.